ನನಗೆ ಜೀವನದಾಗ ನನಗೆ ಯಾವುದೂ ಥರದ ಆಸೆ ಇಲ್ಲ. ನನಗೇನು ತಾಯಿ ಇಲ್ಲ, ತಂದೆ ಇಲ್ಲ, ಮಕ್ಕಳಿಲ್ಲ, ಬ್ರದರ್ ಇಲ್ಲ, ಸೋದರಿಲ್ಲ, ಯಾರೂ ಇಲ್ಲ. ನಮ್ಮ ಮನೆ ಯಾವ ಮಂಗಲ ಕಾರ್ಯ ಆಗೋದಿಲ್ಲ. ನನ್ನ ಜೀವನದ ಒಂದೇ ಒಂದು ಗುರಿ ಇದೆ, ಕೋಲಿ ಸಮಾಜ ST ಮಾಡ್ಬೇಕಂತ ನನ್ನ ಗುರಿ ಇದೆ.
ಸರ್ಕಾರ ನನಗೆ ಯಾವುದೇ ಹುದ್ದೆ ನೀಡಿದರೂ ಕಡಿಮೆ, ಜನಸೇವೆ ಮಾಡೋದಷ್ಟೇ ನನ್ನ ಮುಖ್ಯ ಗುರಿ ಅಂತ ಅಂಬಿಗರ ಚೌಡಯ್ಯ ನಿಗಮದ ಅಧ್ಯಕ್ಷ ಬಾಬುರಾವ್ ಚಿಂಚನಸೂರ ಅವರು ಹೇಳಿದ್ದಾರೆ. ಕಲಬುರಗಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದಂತಹ ಅವರು, ನನ್ನದು ತೆರೆದ ಪುಸ್ತಕ, ಸಮಾಜದವರ ಬಡವರ ಸುಖ ದುಃಖದಲ್ಲಿ ಭಾಗಿಯಾಗೋದು ಮಾತ್ರ ನನ್ನ ಗುರಿಯಾಗಿದೆ. ಸರ್ಕಾರ ಯಾವುದೇ ಹುದ್ದೆ ನೀಡಿದರೂ ಸಮರ್ಥವಾಗಿ ನಿಭಾಯಿಸ್ತೀನಿ. ಮುಂದಿನ ದಿನಗಳಲ್ಲಿ ಸರ್ಕಾರ ನಮಗೆ MLC ಮಾಡಿ ಮಂತ್ರಿ ಸ್ಥಾನ ನೀಡುತ್ತೆ ಎನ್ನುವಂತಹ ಭರವಸೆ ಇದೆ ಎನ್ನುವಂತಹ ಅಭಿಲಾಷೆಯನ್ನ ವ್ಯಕ್ತಪಡಿಸಿದರು. ನಾನು ಸಮಾಜಕ್ಕಾಗಿ ಹುಟ್ಟಿದ್ದೀನಿ, ನನಗೆ ಯಾವುದೇ ಆಶೆ ಇಲ್ಲ. ಕೋಲಿ ಸಮುದಾಯವನ್ನ ST ಸೇರ್ಪಡೆ ಮಾಡೋದೇ ನನ್ನ ಕೊನೆಯ ಆಸೆ. ಹಿಂದೆ ಬಿಜೆಪಿ ಸರ್ಕಾರದಲ್ಲಿ ಸಂಪುಟ ದರ್ಜೆಯ ಸ್ಥಾನವನ್ನ ಕೊಟ್ಟಿದ್ರು. ಇದೀಗ ಕಾಂಗ್ರೆಸ್ ಸರ್ಕಾರದ ನಾಯಕರು ನನಗೆ ನಿಗಮ ಮಂಡಳಿ ಅಧ್ಯಕ್ಷ ಸ್ಥಾನವನ್ನ ಕೊಟ್ಟಿದ್ದಾರೆ. ಅಧಿಕಾರಾವಧಿಯಲ್ಲಿ ನಾನು ಮತ್ತು ನನ್ನ ಪತ್ನಿ ಸಮಾಜಕ್ಕಾಗಿ ದುಡಿದಿದ್ದೀವಿ, ಮುಂದೆಯೂ ಕೂಡ ಸಮಾಜಕ್ಕಾಗಿ ದುಡಿತೀವಿ ಅಂತ ಹೇಳಿದರು.
ಮಡಗ ಯಾವ ಹುದ್ದೆ ಕೊಟ್ಟರು ಏನು ಕಡಿಮೆನೇ. ಯಾಕಂದ್ರೆ ಹೇಳಿ, ಜನರು ಸೇವೆ ಮಾಡೋದಿದೆ. ಯಾವುದೇ ಹುದ್ದೆ ಕೊಟ್ಟರು ಜನರು ಸೇವೆ ಮಾಡೋಕೆ ನಮ್ಗೇನು ತೊಂದರೆ ಇಲ್ಲ. ಮತ್ತು ಸಂತೋಷದಿಂದ ಜನರು ಸೇವೆ ಮಾಡಿ ನಮ್ದೇನು ಮುಖ್ಯ ಗುರಿ ಜನರಿಗೆ ಸೇವೆ ಮಾಡ್ಕೈದೆ, ಬಡವರು ಸೇವೆ ಮಾಡ್ಕೈದೆ, ಬಡವರು ಸುಖ ದುಃಖದಲ್ಲಿ ಭಾಗಿಯಾಗಬೇಕಾಗಿದೆ. ಅದಕ್ಕೆ ಇದು ಪೋಸ್ಟ್ ಮುಖ್ಯ ಅಲ್ಲ. ಯಾವ್ಯಾವ ಹುದ್ದೆ ಕೊಟ್ಟರು ಸಹಿತ ಬಡವರು ಸೇವೆ ಮಾಡೋಕೆ ಒಂದು ಅನುಕೂಲ ಮಾಡಿಕೊಟ್ರೆ ನಾನು ಮಹಾನ್ ನಾಯಕರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನಿಮ್ಮ ಬೆಂಬಲ.
ನಮ್ದೇನಿದೆ, ನಂದು ಬಾಬುರಾವ್ ಚಿಂಚನಸೂರ್ ತೆರೆದ ಇತಿಹಾಸ ಇದೆ, ತೆರೆದ ಪುಸ್ತಕ ಇದೆ, ತೆರೆದ ಗ್ರಂಥ ಇದೆ, ತೆರೆದ ಕನ್ನಡ ಇದೆ. ಯಾರ್ಯಾರೋ ಬಟ್ ಮಾಡಿ ನನಗೆ ಏನೂ ತೋರ್ಸಪ್ಪಲಿಲ್ಲ. ಅದಕ್ಕೆ ನಾನು ಸಿನ್ಸಿಯರ್ಲಾಗಿ ಪ್ರಮಾಣದಿಂದಾಗಿ ಜನರ ಸಲುವಾಗಿ, ಬಡ ಜನರ ಸಲುವಾಗಿ, ಸಮಾಜ ಸಲುವಾಗಿ, ಸಮಸ್ತ ಕುಲ ಬಾಂಧವರ ಸಲುವಾಗಿ ನಾವು ದುಡಿದಿದ್ದೆವು. ನಾನು ಮತ್ತು ನನ್ನ ಧರ್ಮ ಪತ್ನಿ ಕೂಡ ದುಡಿದಿದ್ದೆವು. ಅದಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಗುರುತಿಸಿ ನನಗೆ MLC ಮಾಡಿ ಮಂತ್ರಿನೂ ಮಾಡ್ಬೋದು.
ಟೋಟಲ್ ಆಗಿ ನಿಮ್ಮ ಸಮಾಜದ
ಒಂದೇ ಒಂದು ಕೊನೆ ಆಸೆ ಇದೆ. ಈ ಭಾಗದಾಗ ಕೋಲಿ ಸಮಾಜ ಸಂಖ್ಯೆ ಹೆಚ್ಚಿದೆ. ಅದಕ್ಕೆ ನಾನು ಮುಖ್ಯಮಂತ್ರಿ ಬಳಿ ಭೇಟಿಯಾಗಿ ಹೆಚ್ಚಿಗೆ ದುಡ್ಡು ಕೊಡ್ರಿ, ಯಾಕಂದ್ರೆ ಬಡತನದಲ್ಲಿ ಜನ ಭಾಳ ಬಡತನದಲ್ಲಿ ಕೋಲೀಸರು, ಹೆಚ್ಚಿಗೆ ದುಡ್ಡು ಕೊಡ್ರಿ, ಅದಕ್ಕೆ ಸಹಾಯ ಮಾಡೋಕೆ ಅನುಕೂಲ ಅಂತ ನಾನು ಮುಖ್ಯಮಂತ್ರಿಯಲ್ಲಿ ಮನವಿ ಸಲ್ಲಿಸ್ತೀನಿ.